ಮೊನ್ನೆ, ನಿನ್ನೆ ಅಲ್ಲ ಮೊನ್ನೆ 5 ಲಕ್ಷ ರೂಪಾಯಿ ದುಡ್ಡನ್ನ ಪೇಮೆಂಟ್ ಮಾಡಿ, ನನ್ನ ದುಡ್ಡನ್ನ, ಟಿಕೆಟ್ಗಳನ್ನ, ಪಾಸ್ಗಳನ್ನ ಪರ್ಚೇಸ್ ಮಾಡಿ ನನ್ನ ಕ್ಷೇತ್ರದ ನನ್ನ ಮತದಾರರಿಗೆ ನಾನು ಕೊಡ್ತಾ ಇದ್ದೇನೆ. ಆಲ್ರೆಡಿ 5 ಲಕ್ಷ ರೂಪಾಯಿ ಪೇಮೆಂಟ್ ನನ್ನ ಕಡೆಯಿಂದಾನೆ, one of the first payments ಟಿಕೆಟ್ಗೆ ನನ್ನ ಕಡೆಯಿಂದಾನೆ ಆಗಿದೆ. ಆ ರೀತಿಯಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲರೂ ಕೂಡ ಸಾರ್ವಜನಿಕರ ಹಿತವನ್ನ ಮರೆಯಬಾರದು ಪ್ರಜಾಪ್ರಭುತ್ವದಲ್ಲಿ ಅನ್ನೋ ಕಾರಣಕ್ಕಾಗಿ ಎಲ್ಲರ ಸಹಕಾರವನ್ನ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಸಹಕಾರ ಕೊಟ್ರೆ ಬರುವ ಜನ ಬಂದು ಖುಷಿಯಾಗಿ ದರ್ಶನ ಮಾಡ್ಕೊಂಡು ಹೋದ್ರೆ ಅದು ನಮ್ಗೆ ನಿಜವಾಗಿ ಸಂತೋಷ ತಂದ್ಕೊಡ, ಅದಕ್ಕಿಂತ ಸಮಾನ ಮತ್ತೊಂದು ಇಲ್ಲ. ಹಾಗೂ ಇತ್ತೀಚೆಗೆ ಒಂದು ಗಮನ ಇಟ್ಕೋಬೇಕು ನಾವೆಲ್ಲರೂ ಬೇರೆ ಬೇರೆ ಕಡೆ. ಬೆಂಗಳೂರಿನಲ್ಲಿ ಇದು ಸಂತೋಷದ ಸಂದರ್ಭ, ಇಲ್ಲಿ ಯಾವುದು ಕೂಡ ಕಹಿ ಮಾತು ನಾವು ಆಡಬಾರದು. ಆದ್ರೂ ಕೆಲವು ಘಟನೆಗಳು ಬೇರೆ ಬೇರೆ ಕಡೆ ಏನ್ ನಡೆದಿದ್ದಾವೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಹಾಸನಾಂಬ ಉತ್ಸವ ಅತ್ಯಂತ ಸುಗಮವಾಗಿ ಸಾಗಬೇಕು, ಬಂದವರು ಖುಷಿಯಾಗಿ ಹೋಗ್ಬೇಕು, ಯಾವುದೂ ಅಹಿತಕರ ಘಟನೆಯಲ್ಲಿ ಆಗಬಾರದು ಅನ್ನೋ ಉದ್ದೇಶದಿಂದ ಕೆಲವು ಬದಲಾವಣೆಗಳನ್ನ ತಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಬಯಸ್ತೇವೆ. ನಾಡಿನಾದ್ಯಂತ ಬರುವಂತ ಎಲ್ಲ ಜನಗಳಿಗೆ ಇಡೀ ಜಿಲ್ಲೆಯ ಪರವಾಗಿ ನಾವು ಸ್ವಾಗತ ಮಾಡಲಿಕ್ಕೆ ನಾವು ಕಾತುರರಾಗಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನಾದರೂ ಸ್ವಲ್ಪ ನಮ್ಮ ಕಡೆಯಿಂದ ನ್ಯೂನ್ಯತೆ ಇದ್ರೆ ಅದನ್ನ ಕ್ಷಮಿಸಿ, ನಮ್ಮ ತಪ್ಪು ಏನಾದರೂ ಇದ್ರೆ ಅದನ್ನ ಕ್ಷಮಿಸಿ ಸುಖವಾಗಿ ದರ್ಶನ ಪಡೆದು ಹೋಗ್ಬೇಕು. ಈ ಹಬ್ಬ ತುಂಬಾ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭಾಶಯ ಕೋರುತ್ತೇನೆ ಮತ್ತು ಆಶಿಸುತ್ತೇನೆ. ಧನ್ಯವಾದಗಳು.